ಹಿಂದೂ ಧರ್ಮದಲ್ಲಿ ಮಹಾಭಾರತವನ್ನು ಪಂಚಮ ವೇದವೆಂದು ಪರಿಗಣಿಸಲಾಗುತ್ತದೆ. ಇದು ವಿಶ್ವದ ಮಹಾಕಾವ್ಯಗಳಲ್ಲಿ ಕೂಡ ಒಂದು. ಮಹಾಭಾರತದಲ್ಲಿ ನೀಡಲಾಗಿರುವ ಜ್ಞಾನವು ಈಗಲೂ ಕೂಡ ಅಷ್ಟೇ ಮಾರ್ಗದರ್ಶಿಯಾಗಿದೆ. Mahabharat ಎಷ್ಟು ನಮ್ಮ ಮುಂದೆ ತೆರೆದಿಡಲಾಗಿದೆಯೋ ಅಷ್ಟೇನಾ, ಅಥವಾ ಅದರ ಹಿಂದೆ ಇನ್ನಷ್ಟು ರಹಸ್ಯಗಳಿವೆಯಾ? ಅದು ಇಂದಿನವರೆಗೂ ಭೇದಿಸಲಾಗದಂಥದ್ದು. ನಮಸ್ಕಾರ ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಮಹಾಭಾರತದ 10 ರಹಸ್ಯ ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಬಗ್ಗೆ ನಮ್ಮಲ್ಲಿ ಹಲವರಿಗೆ ಮಾಹಿತಿ ಇಲ್ಲದಿರಬಹುದು. ಬನ್ನಿ ವಿಡಿಯೋನ ಶುರು ಮಾಡೋಣ. ನಂಬರ್ 1, 18ರ ರಹಸ್ಯ. ಸ್ನೇಹಿತರೆ, Mahabharat ಯುದ್ಧ ಕೊನೆಗೊಂಡು ಯುಗಗಳೇ ಕಳೆದಿವೆ. ಆದರೆ ಆ ಯುದ್ಧದ ಬಗ್ಗೆ ಕೆಲವು ರಹಸ್ಯಗಳು ಇನ್ನೂ ನಮ್ಮ ಮುಂದೆ ತೆರೆದಿಟ್ಟಿಲ್ಲ. ಅಂತಹುದೇ ಒಂದು ರಹಸ್ಯ 18ರ ಸಂಖ್ಯೆಯಲ್ಲಿದೆ. ಮಹಾಭಾರತದಲ್ಲಿ 18 ಸಂಖ್ಯೆಗೆ ಬಹಳ ಮಹತ್ವವಿತ್ತು. Mahabharat ಯುದ್ಧ ಕೂಡ 18 ದಿನಗಳವರೆಗೆ ನಡೆದಿತ್ತು. ಇದರಲ್ಲಿ ಲಕ್ಷಾಂತರ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದರು. ಇದರ ಹೊರತಾಗಿ ಕೌರವರು ಮತ್ತು ಪಾಂಡವರ ಸೈನ್ಯ 18 ಅಕ್ಷೋಹಿಣಿ ಸೇನೆ ಆಗಿತ್ತು. ಇದರಲ್ಲಿ 11 ಅಕ್ಷೋಹಿಣಿ ಕೌರವರದು ಮತ್ತು 7 ಅಕ್ಷೋಹಿಣಿ ಪಾಂಡವರದಾಗಿತ್ತು. ಇದಲ್ಲದೆ ಋಷಿ ವೇದವ್ಯಾಸರು ರಚಿಸಿದ Mahabharat ಗ್ರಂಥದಲ್ಲಿ ಕೂಡ 18 ಪರ್ವಗಳಿವೆ. ಅಲ್ಲದೆ ಇವರು 18 ಪುರಾಣಗಳನ್ನು ಕೂಡ ಬರೆದಿದ್ದಾರೆ. ಇದಲ್ಲದೆ ಕೃಷ್ಣನು ಅರ್ಜುನನಿಗೆ ಮಹಾಭಾರತದ ಜ್ಞಾನವನ್ನು 18 ದಿನಗಳವರೆಗೆ ನೀಡಿದ್ದನು ಮತ್ತು ಮಹಾಭಾರತದಲ್ಲಿ ಕೂಡ 18 ಅಧ್ಯಾಯಗಳಿವೆ. ಕೊನೆಯದಾಗಿ Mahabharat ಯುದ್ಧ ಪೂರ್ಣಗೊಂಡಾಗ ಕೇವಲ 18 ಯೋಧರು ಬದುಕುಳಿದಿದ್ದರು. ಇದರಿಂದ ನಮಗೆ ತಿಳಿಯುವುದೇನೆಂದರೆ Mahabharat ಮತ್ತು 18ರ ಸಂಖ್ಯೆಗೆ ಏನೋ ಸಂಬಂಧವಿದೆ, ಆದರೆ ಅದು ಏನೆಂಬುದು ರಹಸ್ಯವಾಗಿಯೇ ಉಳಿದಿದೆ. ನಂಬರ್ 2, ಅಶ್ವತ್ಥಾಮ ಇನ್ನೂ ಬದುಕಿದ್ದಾನೆಯೇ? ಸ್ನೇಹಿತರೆ, Mahabharat ಕಾಲದ ಒಬ್ಬ ವ್ಯಕ್ತಿ ಇನ್ನೂ ಬದುಕಿದ್ದಾನೆಂದು ಹೇಳಲಾಗುತ್ತದೆ. ಅವನ ಹೆಸರು ಅಶ್ವತ್ಥಾಮ. ಇವನು ಕೌರವರು ಮತ್ತು ಪಾಂಡವರ ಗುರುಗಳು ದ್ರೋಣಾಚಾರ್ಯರ ಮಗನಾಗಿದ್ದ. ಇವನು ಮಹಾಭಾರತದಲ್ಲಿ ಕೌರವರ ಪರವಾಗಿ ಯುದ್ಧ ಮಾಡಿದ್ದನು. ಅಶ್ವತ್ಥಾಮನು Mahabharat ಯುದ್ಧದಲ್ಲಿ ಬ್ರಹ್ಮಾಸ್ತ್ರದ ತಪ್ಪು ಪ್ರಯೋಗವನ್ನು ಮಾಡಿದ್ದನು. ಇದರಿಂದ
ಕೋಪಗೊಂಡ ಶ್ರೀಕೃಷ್ಣನು ಅವನಿಗೆ ಅಮರತ್ವದ ಶಾಪವನ್ನು ನೀಡಿದ್ದನು.
ಈ ಶಾಪದಿಂದಾಗಿ ಅವನು ಈ ಜಗತ್ತು ಕೊನೆಗೊಳ್ಳುವವರೆಗೂ ಅಲೆದಾಡುತ್ತಿರುತ್ತಾನೆ ಎಂದು ಹೇಳಲಾಗುತ್ತದೆ. ನಂಬರ್ 3, ಮಹಾಭಾರತದ ನಾಯಕ ಅಥವಾ ಖಳನಾಯಕ ಯಾರು? ಕುರುಕ್ಷೇತ್ರದಲ್ಲಿ ನಡೆದ Mahabharat ಯುದ್ಧವು ಬಹಳ ದೊಡ್ಡ ಮತ್ತು ಭಯಂಕರ ಯುದ್ಧವಾಗಿತ್ತು. ಈ ಯುದ್ಧದಲ್ಲಿ ಭಾರತ ಖಂಡದ ಎಲ್ಲ ರಾಜರುಗಳು ಮತ್ತು ಅನ್ಯ ದೇಶದ ರಾಜರುಗಳು ಭಾಗವಹಿಸಿದ್ದರು. ಎಲ್ಲರೂ ವೀರಗತಿಯನ್ನು ಹೊಂದಿದ್ದರು ಮತ್ತು ಲಕ್ಷಾಂತರ ಮಹಿಳೆಯರು ವಿಧವೆಯಾದರು. ಈ ಯುದ್ಧದ ನಂತರ ಅಖಂಡ ಭಾರತವು ಬಹುಧರ್ಮ ಮತ್ತು ಬಹುಸಂಸ್ಕೃತಿಯ ದೇಶವಾಗಿ ಬದಲಾಯಿತು. ಈಗ ಪ್ರಶ್ನೆ ಏನೆಂದರೆ, ಅಸಲಿಗೆ ಈ ಯುದ್ಧದ ಹೊಣೆ ಹೊತ್ತವರು ಯಾರು ಮತ್ತು ಯುದ್ಧದ ನಾಯಕ ಅಥವಾ ಖಳನಾಯಕ ಯಾರು? ಭೀಷ್ಮರನ್ನು Mahabharat ಯುದ್ಧದ ನಾಯಕನೆಂದು ಹೇಳಲಾಗುತ್ತದೆ. ಶ್ರೀಕೃಷ್ಣನು ಈ ಯುದ್ಧವನ್ನು ನಿಲ್ಲಿಸಲು ಹಲವು ಬಾರಿ ಪ್ರಯತ್ನಿಸುತ್ತಾರೆ. ಆದರೆ ಯಾವಾಗ ಯುದ್ಧ ಆರಂಭವಾಗುತ್ತದೋ ಆಗ ಈ ಯುದ್ಧದ ನಾಯಕನಾಗಿ ಭೀಷ್ಮರು ಹೊರಬರುತ್ತಾರೆ. ವಿಶ್ಲೇಷಕರ ಅನುಸಾರ ಈ ಯುದ್ಧದ ಖಳನಾಯಕ ಶಕುನಿ ಎಂದು ಹೇಳಲಾಗುತ್ತದೆ.
ಆದರೆ ಬಹಳ ಸನ್ನಿವೇಶಗಳಲ್ಲಿ ಭೀಷ್ಮರು ಕೂಡ ಖಳನಾಯಕನಾಗಿ ಕಾಣಿಸುತ್ತಾರೆ ಮತ್ತು ಅಂತಿಮವಾಗಿ mahabharat ಯುದ್ಧದ ನಾಯಕ ಶ್ರೀಕೃಷ್ಣನೇ ಆಗಿದ್ದನು. ನಂಬರ್ 4, ಬರ್ಬರೀಕನ ಕಥೆ. ಬರ್ಬರೀಕನು ಘಟೋತ್ಕಚನ ಮಗ ಮತ್ತು ಭೀಮನ ಮೊಮ್ಮಗನಾಗಿದ್ದನು. ಇವನು ಶ್ರೇಷ್ಠ ಧನುರ್ಧಾರಿಯಾಗಿದ್ದನು. ಇವನ 3 ಬಾಣಗಳಲ್ಲಿ ಕೌರವರ ಮತ್ತು ಪಾಂಡವರ ಸಂಪೂರ್ಣ ಸೇನೆಯನ್ನು ನಾಶಗೊಳಿಸುವ ಶಕ್ತಿ ಇತ್ತು. ಬರ್ಬರೀಕನು ಯುದ್ಧ ಭೂಮಿಯಲ್ಲಿ ಒಂದು ಮರದ ಕೆಳಗೆ ನಿಂತು ಒಂದು ಘೋಷಣೆಯನ್ನು ಮಾಡಿಬಿಡುತ್ತಾನೆ, ನಾನು ಯಾವ ಪಕ್ಷ ಸೋಲುತ್ತಲಿದೆಯೋ ಆ ಪಕ್ಷದ ಪರವಾಗಿ ಯುದ್ಧ ಮಾಡುತ್ತೇನೆಂದು. ಇದರಿಂದ ಚಿಂತಿತನಾದ ಕೃಷ್ಣನು ಬ್ರಾಹ್ಮಣನ ವೇಷಧಾರಿಯಾಗಿ ಬರ್ಬರೀಕನ ಮುಂದೆ ಬರುತ್ತಾನೆ. ಆಗ ಬರ್ಬರೀಕನು, ಹೇ ಬ್ರಾಹ್ಮಣ, ನಿನಗೇನು ಬೇಕು ಕೇಳು ಎಂದು ಹೇಳುತ್ತಾನೆ. ಆಗ ಕೃಷ್ಣನು ನಿನಗೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಬರ್ಬರೀಕನು ಕೃಷ್ಣನ ಜಾಲದಲ್ಲಿ ಬಂಧಿಯಾಗುತ್ತಾನೆ. ಕೃಷ್ಣನು ಬರ್ಬರೀಕನ ತಲೆಯನ್ನು ದಾನವಾಗಿ ಕೇಳುತ್ತಾನೆ. ಆಗ ಬರ್ಬರೀಕನು ಸಂತೋಷದಿಂದ ತನ್ನ ಶೀಶವನ್ನು ದಾನವಾಗಿ ನೀಡುತ್ತಾನೆ. ಇದರಿಂದ ಪ್ರಸನ್ನಗೊಂಡ ಕೃಷ್ಣನು ಬರ್ಬರೀಕನಿಗೆ ಕಲಿಯುಗದಲ್ಲಿ ಸ್ವಯಂ ತನ್ನ ನಾಮದಿಂದಲೇ ಪೂಜಿತಗೊಳ್ಳುವ ವರ ನೀಡುತ್ತಾನೆ. ಈಗ ರಾಜಸ್ಥಾನದಲ್ಲಿ ಬರ್ಬರೀಕನನ್ನು ಖಾಟು ಶ್ಯಾಮ್ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ನಂಬರ್ 5, ವಿದೇಶಗಳಿಂದ ಕೂಡ ಯೋಧರು ಯುದ್ಧದಲ್ಲಿ ಭಾಗಿಯಾಗಿದ್ದರು. mahabharat ಯುದ್ಧದಲ್ಲಿ ಭಾರತದ ಯೋಧರು ಮಾತ್ರವಲ್ಲ, ವಿದೇಶಗಳಿಂದ ಕೂಡ ಯೋಧರು ಯುದ್ಧದಲ್ಲಿ ಶಾಮೀಲಾಗಿದ್ದರು. ಗ್ರೀಕ್, ರೋಮನ್ ಮತ್ತು ಅಮೆರಿಕದಂಥ ದೇಶಗಳಿಂದ ಯೋಧರು ಭಾರತಕ್ಕೆ ಆಗಮಿಸಿದ್ದರು. ಈ ಆಧಾರದಿಂದಲೇ ಮಹಾಭಾರತವನ್ನು ಮೊದಲ ವಿಶ್ವಯುದ್ಧ ಎಂದು ಹೇಳಲಾಗುತ್ತದೆ. ನಂಬರ್ 6, ಮಹಾಭಾರತವನ್ನು ರಚಿಸಿದವರ್ಯಾರು? ನಮಗೆಲ್ಲರಿಗೂ ಗೊತ್ತಿರುವ ಸಂಗತಿ ಏನೆಂದರೆ ಮಹಾಭಾರತವನ್ನು ವೇದವ್ಯಾಸರು ರಚಿಸಿದ್ದರೆಂದು. ಆದರೆ ಇದು ಒಂದು ಅರ್ಧ ಸತ್ಯ. ಅಸಲಿಗೆ ವೇದವ್ಯಾಸ ಎಂಬುದು ಒಂದು ಹೆಸರಲ್ಲ, ಅದು ವೇದಗಳ ಜ್ಞಾನ ಇರುವವರಿಗೆ ಇಡಲಾಗುವ ಒಂದು ಉಪನಾಮವಾಗಿತ್ತು. ಸತ್ಯ ಏನೆಂದರೆ ಮಹಾಭಾರತವನ್ನು ವೇದವ್ಯಾಸ ಕೃಷ್ಣ ದ್ವೈಪಾಯನರು ರಚಿಸಿದ್ದರು. ಅವರಿಗೆ ಈ ಹೆಸರು ಯಾಕೆ ಬಂತೆಂದರೆ ಅವರು ಕೃಷ್ಣನ ಹಾಗೆ ಶ್ಯಾಮವರ್ಣ ಮತ್ತು ದ್ವೀಪದಲ್ಲಿ ಜನಿಸಿದ್ದರು. ಆದ್ದರಿಂದ ಕೃಷ್ಣ ದ್ವೈಪಾಯನ ಎಂದು ಹೆಸರಿಡಲಾಗಿತ್ತು. 3 ಚರಣಗಳಲ್ಲಿ ರಚಿಸಿದ mahabharat. ಸ್ನೇಹಿತರೆ, mahabharat ಒಂದು ಮಹಾಕಾವ್ಯವಾಗಿದೆ. ಇದನ್ನು ಬರೆಯಲು ಸಾಕಷ್ಟು ಸಮಯ ಬೇಕಾಗಿತ್ತು. ಆದರೆ ನಿಮಗೆ ಗೊತ್ತಾ, ಮಹಾಭಾರತವನ್ನು ಕೇವಲ 3 ಚರಣಗಳಲ್ಲಿ ಬರೆಯಲಾಗಿದೆ. ಮೊದಲನೇ ಚರಣದಲ್ಲಿ 8800 ಶ್ಲೋಕಗಳು, ಎರಡನೇ ಚರಣದಲ್ಲಿ 24,000 ಶ್ಲೋಕಗಳು ಮತ್ತು ಮೂರನೇ ಚರಣದಲ್ಲಿ 1,00,000 ಶ್ಲೋಕಗಳಿವೆ. ನಂಬರ್ 8, ವಿಮಾನ ಮತ್ತು ಪರಮಾಣುಶಾಸ್ತ್ರದ ಉಪಯೋಗ. ವಿಮಾನ ಮತ್ತು ಪರಮಾಣುವಿನ ಬಳಕೆ ಮಹಾಭಾರತದ ಕಾಲದಲ್ಲಿ ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಮೊಹೆಂಜೊದಾರೋ ನಾಗರಿಕತೆಯಲ್ಲಿ ದೊರೆತ ಅಸ್ಥಿಪಂಜರಗಳಲ್ಲಿ ರೇಡಿಯೇಷನ್ನ ಪವರ್ ಇತ್ತೆಂದು ಹೇಳಲಾಗುತ್ತದೆ. ಮತ್ತು ಜಗತ್ತಿನ ಮೊದಲ ಪರಮಾಣು ಬಾಂಬ್ ಅಥವಾ ಬ್ರಹ್ಮಾಸ್ತ್ರವನ್ನು ಅಶ್ವತ್ಥಾಮನು ಪ್ರಯೋಗಿಸಿದನೆಂದು ಹೇಳಲಾಗುತ್ತದೆ. ಅದೇನೇ ಇರಲಿ, ಮಹಾಭಾರತದ ಕಾಲದಲ್ಲಿ ಪರಮಾಣು ಬಾಂಬ್ ಮತ್ತು ಯುದ್ಧ ವಿಮಾನಗಳನ್ನು ಬಳಸಿದ್ದರಾ ಎಂಬುದು ಇನ್ನೂ ರಹಸ್ಯವಾಗಿಯೇ ಉಳಿದಿದೆ. ನಂಬರ್ 9, ಕೌರವರ ಜನ್ಮ ಒಂದು ರಹಸ್ಯ.
ಗಾಂಧಾರಿಯು ಒಟ್ಟು 100 ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಇದರಲ್ಲಿ 99 ಗಂಡು ಮತ್ತು ಒಂದು ಹೆಣ್ಣು ಮಗು ಆಗಿತ್ತು. ವ್ಯಾಸಮುನಿಗಳು ಗಾಂಧಾರಿಯ ಆತಿಥ್ಯದಿಂದ ಸಂತೋಷಗೊಂಡು ಅವಳಿಗೆ 100 ಮಕ್ಕಳಾಗುವ ವರದಾನವನ್ನು ನೀಡಿದ್ದರು. ಆದರೆ ಗಾಂಧಾರಿಯು ಸುಮಾರು 2 ವರ್ಷಗಳಿಗೂ ಅಧಿಕ ಕಾಲ ಗರ್ಭವತಿಯಾಗಿದ್ದಳು. ಇನ್ನೂ ಪ್ರಸವ ವೇದನೆ ಬಂದಿರಲಿಲ್ಲ. ಕೊನೆಗೆ ಗರ್ಭವತಿಯಾಗಿ 2 ವರ್ಷದ ನಂತರ ಗಾಂಧಾರಿಯು ಒಂದು ದೊಡ್ಡ ಮಾಂಸದ ಮುದ್ದೆಗೆ ಜನ್ಮ ನೀಡುತ್ತಾಳೆ. ಇದನ್ನು ನೋಡಿ ಹೆದರಿದ ಗಾಂಧಾರಿಯು ಈ ಮಾಂಸದ ಮುದ್ದೆಯನ್ನು ಬಿಸಾಡಲು ಮುಂದಾಗುತ್ತಾಳೆ. ಆಗ ವ್ಯಾಸಮುನಿಗಳು ಅಲ್ಲಿಗೆ ಬಂದು ಈ ಮಾಂಸದ ಮುದ್ದೆಯನ್ನು 100 ಭಾಗ ಮಾಡಿ ಒಂದೊಂದು ಭಾಗವನ್ನು ಪ್ರತ್ಯೇಕ ಕುಂಡದಲ್ಲಿ ಇಡುವಂತೆ ಹೇಳುತ್ತಾರೆ. 2 ವರ್ಷಗಳ ನಂತರ ಮಾಂಸವು ಮಾನವ ರೂಪಕ್ಕೆ ಜನ್ಮ ತಾಳುತ್ತದೆ. ಇದರಿಂದ 100 ರಾಜಕುಮಾರರು ಮತ್ತು ಒಬ್ಬಳು ರಾಜಕುಮಾರಿ ಜನಿಸುತ್ತಾಳೆ. ಈ ರಾಜಕುಮಾರಿಯ ಹೆಸರು ದುಶ್ಯಲ ಎಂದು ಆಗಿತ್ತು. ಕೌರವರ ಈ ಸಹೋದರಿಯ ಬಗೆಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಇವಳ ವಿವಾಹ ಸಿಂಧೂ ರಾಜಕುಮಾರ ಜಯದ್ರಥನೊಂದಿಗೆ ಮಾಡಲಾಯಿತು. ಇದಲ್ಲದೆ ಧೃತರಾಷ್ಟ್ರನಿಗೆ ದಾಸಿಯಿಂದ ಕೂಡ ಒಂದು ಗಂಡು ಮಗು ಆಗಿತ್ತು. ಅವನ ಹೆಸರು ಯುಯುತ್ಸು. ನಂಬರ್ 10, ಮಹಾಭಾರತದಲ್ಲಿನ ಮಹಿಳೆಯರು. ಮಹಾಭಾರತದಲ್ಲಿ ಒಬ್ಬರಿಂದ ಒಬ್ಬ ಸುಂದರ ಸ್ತ್ರೀಯರಿದ್ದರು ಮತ್ತು ಅವರು ಜ್ಞಾನವಂತರೂ ಆಗಿದ್ದರು. ಮಹಾಭಾರತದ ಯುದ್ಧ ನಡೆಯಲು ಭೂಮಿ ಹಂಚಿಕೆ ಅಥವಾ ರಾಜ್ಯ ಹಂಚಿಕೆ ಮುಖ್ಯ ಕಾರಣವಾಗಿತ್ತು. ಆದರೆ ವಿಶ್ಲೇಷಕರ ಪ್ರಕಾರ ಈ ಸಮಸ್ಯೆ ಮಾತುಕತೆಯಿಂದ ಬಗೆಹರಿಯಬಹುದಿತ್ತು. ಆದರೆ ಕೆಲವು ಸ್ತ್ರೀಯರ ಹಠದ ಕಾರಣದಿಂದ mahabharat ಯುದ್ಧ ನಡೆಯಿತೆಂದು ಹೇಳಲಾಗುತ್ತದೆ. ಉದಾಹರಣೆಗೆ ಸತ್ಯವತಿ. ಸತ್ಯವತಿಯ ಕಾರಣದಿಂದ ಭೀಷ್ಮನು ತಾನು ರಾಜ್ಯಭಾರ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದನು. ಒಂದು ವೇಳೆ ಭೀಷ್ಮರು ಈ ಪ್ರತಿಜ್ಞೆ ಮಾಡದಿದ್ದರೆ ಮಹಾಭಾರತದ ಚಿತ್ರಣವೇ ಬದಲಾಗುತ್ತಿತ್ತು. ಇದಾಗಿತ್ತು ಸ್ನೇಹಿತರೆ ಮಹಾಭಾರತದಲ್ಲಿನ 10 ರಹಸ್ಯಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.